ಚಿನ್ನದ ನಾಡು ಎಂದು ಕರೆಯುವ ಕೋಲಾರವು ಬೆಂಗಳೂರಿನಿಂದ 65 ಕಿಲೋಮೀಟರ್ ದೂರದಲ್ಲಿದೆ. ಕೋಲಾರ ನಗರವು ಕೋಲಾರ ಜಿಲ್ಲೆಯ ಜಿಲ್ಲಾ ಕೇಂದ್ರವಾಗಿದೆ. ಕೋಲಾರವನ್ನು ಮೊದಲು ಕುವಲಾಪುರ ಅಂತ ಕರೆಯುತ್ತಿದ್ದರು. ಕಾಲಕ್ರಮೇಣ ಅದು ಕೋಲಾರವಾಯಿತು. ನಾಡಿಗೆ ಮತ್ತು ರಾಷ್ಟ್ರಕ್ಕೆ ತನ್ನೊಡಲ ಚಿನ್ನವನ್ನ ಧಾರೆಯೆರೆದು ಚಿನ್ನದ ನಾಡು ಎಂದೇ ಹೆಸರಾಗಿದ್ದ ಕೋಲಾರ ಜಿಲ್ಲೆಯು ನಾಡಿನ ಕೃಷಿ, ಸಾಹಿತ್ಯ, ರಾಜಕೀಯ ಹಾಗೂ ವಿಜ್ಞಾನ, ತಂತ್ರಜ್ಞಾನ ಕ್ಷೇತ್ರಗಳಿಗೆ ವಿಶಿಷ್ಟ ಕೊಡುಗೆ ನೀಡಿದ ಗೌರವಕ್ಕೆ ಪಾತ್ರವಾಗಿದೆ. ಹಣ್ಣು ಮತ್ತು ತರಕಾರಿಗಳ ರಾಜಧಾನಿ ಎನಿಸಿರುವ ಕೋಲಾರ ಜನಪದ ಹೋರಾಟಗಳು ಮತ್ತು ಜನಪದ ಸಂಸ್ಕೃತಿಯನ್ನ ಮೆರೆದಿದೆ. ಆಗಸ್ಟ್ 2007ರಂದು ಚಿಕ್ಕಬಳ್ಳಾಪುರ ಉಪವಿಭಾಗವು ಸ್ವತಂತ್ರ ಜಿಲ್ಲೆಯಾಗಿ ಕೋಲಾರದಿಂದ ವಿಭಜನೆ ಹೊಂದಿದೆ. ಕೋಲಾರ ಜಿಲ್ಲೆಯ ಮುಖ್ಯ ಕಸುಬುಗಳೆಂದರೆ ಕೃಷಿ, ಪಶು ಸಾಕಾಣಿಕೆ ಹಾಗೂ ರೇಷ್ಮೆ ಉದ್ಯಮ. ಇಲ್ಲಿನ ಶಿವಾರ ಪಟ್ಟಣ ಕಲ್ಲಿನಿಂದ ಕೆತ್ತಿರುವ ಶಿಲ್ಪಕಲೆಗೆ ಪ್ರಖ್ಯಾತಿಯನ್ನ ಪಡೆದಿದೆ. ಕೋಲಾರದ ಇತಿಹಾಸವನ್ನು ನೋಡುವುದಾದರೆ, ಕೋಲಾರವು 2ನೇ ಶತಮಾನದಲ್ಲಿಯೇ ಗಂಗರ ರಾಜಧಾನಿಯಾಗಿದ್ದು, ನಂತರ ಚೋಳರ ಆಳ್ವಿಕೆಗೆ ಒಳಪಟ್ಟಿದೆ. 4ರಿಂದ 19ನೆಯ ಶತಮಾನದವರೆಗೆ ಕದಂಬ, ಗಂಗ, ಪಲ್ಲವ, ಚೋಳ, ಚಾಲುಕ್ಯ, ಹೊಯ್ಸಳ, ರಾಷ್ಟ್ರಕೂಟ, ಮೈಸೂರಿನ ಅರಸರು, ಪಾಳೇಗಾರರು, ಹೈದರಲಿ ಮತ್ತು ಟಿಪ್ಪು ಸುಲ್ತಾನರ ಆಳ್ವಿಕೆಗೆ ಒಳಪಟ್ಟಿತ್ತು. ಗಂಗರು ಕಟ್ಟಿಸಿದ ಕೋಲಾರಮ್ಮ ದೇವಾಲಯವು ಜಿಲ್ಲೆಯಲ್ಲಿಯೇ ಪ್ರಸಿದ್ಧಿಯನ್ನ ಹೊಂದಿದೆ. ಈ ನಾಡಿನ ಮೊದಲ ಮುಖ್ಯಮಂತ್ರಿ ಕೆ ಚಂಗಲರಾಯ ರೆಡ್ಡಿಯವರು ಇದೇ ನಾಡಿನವರು. ಟಿ ಚನ್ನಯ್ಯ ಅವರು ಕರಡು ಸಮಿತಿ ಸದಸ್ಯರು. ಇವರು ಕೋಲಾರಕ್ಕೆ ವಿದ್ಯುತ್ ಮತ್ತು ನೀರು ತರಲು ಹೋರಾಡಿದವರು. ಉತ್ತಮವಾದ ನಗರ ರಚನೆ ಮಾಡಿ ಕೋಲಾರದ ಗಾಂಧಿನಗರವನ್ನ ನಿರ್ಮಿಸಿದರು. ಹಾಗೆ ಶಿಕ್ಷಣ ತಜ್ಞ ಎಚ್ ನರಸಿಂಹಯ್ಯವರು ಇಲ್ಲಿನವರೇ. ಆಧುನಿಕ ಸರ್ವಜ್ಞ ಡಿವಿ ಗುಂಡಪ್ಪ ಇದೇ ನಾಡಿನವರು. ಕೈವಾರ ನಾರಣಪ್ಪ, ಚಿತ್ರನಟಿ ಸೌಂದರ್ಯ, ವೆಂಕಟೇಶ್ ಅಯ್ಯಂಗರ್, ಪ್ರಹ್ಲಾದ್ ರಾವ್, ಎಂ ಭೈರಪ್ಪ, ಎಂ ನಾರಾಯಣಸ್ವಾಮಿ, ಪಿಚ್ಚಳ್ಳಿ ಶ್ರೀನಿವಾಸ್, ಗಟ್ಟಹಳ್ಳಿ ಅಂಜನಪ್ಪ ಸ್ವಾಮಿ ಮೊದಲಾದವರು ಇದೇ ನಾಡಿನವರು. ಕೋಲಾರದಲ್ಲಿ ಹಲವು ಚಾರಿತ್ರಿಕ ಪ್ರದೇಶಗಳು ಹೆಸರುವಾಸಿಯಾಗಿದೆ.
ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತವಾದ ಅಂತರಗಂಗೆ ಕೋಲಾರದಿಂದ 4 ಕಿಲೋಮೀಟರ್ ದೂರದಲ್ಲಿದೆ. ಕೋಟೆಲಿಂಗೇಶ್ವರ ದೇವಸ್ಥಾನದಲ್ಲಿ 108 ಅಡಿ ಎತ್ತರದ ಶಿವಲಿಂಗವಿದೆ. ಹಾಗೆಯೇ ಬಂಗಾರು ತಿರುಪತಿ, ಮಾರ್ಕಂಡೇಯ ಪರ್ವತ, ಸೋಮೇಶ್ವರ ದೇವಸ್ಥಾನ, ಕೋಲಾರಮ್ಮ ದೇವಸ್ಥಾನ, ಕುರುಡುಮಲೆ, ಆವಣಿ, ಚಿಕ್ಕ ತಿರುಪತಿ ಮೊದಲಾದ ಪುಣ್ಯಸ್ಥಳವಿದೆ. ವೀಕ್ಷಕರೇ, ಇದಿಷ್ಟು ಕೋಲಾರದ ಬಗ್ಗೆ ಸಣ್ಣ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.